ಕನಕಪುರ ತಾಲೂಕಿನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಎಲ್ಲ ಗೌರವಾನ್ವಿತ ಸದಸ್ಯರೇ ಮತ್ತು ಬುದ್ಧ ವಿಹಾರ ಸಮಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ ಮತ್ತು ಕನಕಪುರ ಫುಟ್ಪಾತ್ ವ್ಯಾಪಾರಿಗಳ ಎಲ್ಲ ಸಂಘದ ಸಂಘಟನೆಯ ಗೌರವಾನ್ವಿತ ಪದಾಧಿಕಾರಿ ಬಂಧುಗಳೇ, ಇವತ್ತು ಕನಕಪುರ ತಾಲೂಕಿನಲ್ಲಿ ಕನಕ ಆಸ್ಪತ್ರೆ ಅಂತೇಳಿ ಏನು ಒಂದು ಫೆಮಿಲಿಯರ್ ಆಸ್ಪತ್ರೆ ಇದೆ. ಈ ಆಸ್ಪತ್ರೆಯಲ್ಲಿ ಸುಮಾರು ಐವತ್ತು ವರ್ಷಗಳಿಗೂ ಹೆಚ್ಚಿನ ಕಾಲ ಸುದೀರ್ಘವಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ನಮ್ಮ ಡಾಕ್ಟರ್ ವಿಜಯ್ ಕುಮಾರ್ ಅಂತಕ್ಕಂಥವ್ರು ಇವತ್ತು ನಮ್ಮನ್ನೆಲ್ಲರನ್ನು ಅಗಲಿದ್ದಾರೆ. ಅವ್ರಿಗೆ ಅಗಲಿರ್ತಕ್ಕಂಥ ಮಹಾನ್ ಚೇತನಕ್ಕೆ ಒಂದು ಆ, ಬುದ್ಧನ ಪರಿನಿಬ್ಬಾಣ ಆಗ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಅವ್ರಿಗೊಂದು ಶ್ರದ್ಧಾಂಜಲಿಯನ್ನ, ಒಂದು ಮೌರ್ನಿಂಗ್ ಅನ್ನ ಆಚರಣೆ ಮಾಡ್ಬೇಕು ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಅದೇ ರೀತಿ ಇವತ್ತು ಅವರು ಲಂಡನ್ನಲ್ಲಿ, ಅಮೆರಿಕದಲ್ಲಿ ಮತ್ತು ಬೇರೆ ಬೇರೆ ದೇಶಗಳಲ್ಲಿ ಹೋಗಿ ವ್ಯಾಸಂಗವನ್ನ ಮಾಡಿಕೊಂಡು ಬಂದು ವೈದ್ಯಕೀಯ ವೃತ್ತಿಯನ್ನ ಅವರು ಆರಂಭ ಮಾಡಿದ್ದಾರೆ. ಆ ವೈದ್ಯಕೀಯ ವೃತ್ತಿಯನ್ನು ಆರಂಭ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಕರ್ನಾಟಕ ರಾಜ್ಯದ ಹೆಸರಾಂತ ಬೆಂಗಳೂರಿನಲ್ಲಿ ಬೇಕಾದಂತ ದೊಡ್ಡ ಹಾಸ್ಪಿಟಲ್ನೇ ತೆಗಿಬೋದಾಗಿತ್ತು ಅವ್ರಿಗಿದ್ದಂತ ವಿದ್ವತ್ತಲ್ಲಿ. ಮತ್ತೆ ಡಾಕ್ಟರ್ ವಿಜಯ್ ಕುಮಾರ್ ಅವರು ಮತ್ತು ಡಾಕ್ಟರ್ ಕಾಂತರಾಜ್ ಅವರು ಇಬ್ರು ಕೂಡ ಒಂದು ಸಹೋದರ ಅಲ್ಲದೆ ಇದ್ರು ಕೂಡ ಒಂದು ಸಹೋದರತೆಯ ತಾತ್ವಿಕ ತಳಹದಿಯ ಮೇಲೆ ಒಂದು ಬಾಂಡಿಂಗ್ ನಲ್ಲಿ ಅವರು ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿ ಹತ್ತಾರು ವರ್ಷಗಳ ಕಾಲ ಒಂದು ಪಾರ್ಟ್ನರ್ಶಿಪ್ ನಲ್ಲಿ, ಒಂದು ಬಾಂಡಿಂಗ್ ನಲ್ಲಿ, ಸಹೋದರತೆಯ ಬಾಂಡಿಂಗ್ ನಲ್ಲಿ ತುಂಬಾ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಅವ್ರ ಮೇಲೆ ಹಲ್ಲೆ ಆಗಿದೆ, ಅವ್ರ ಮೇಲೆ ಥ್ರೆಟನ್ ಆಗಿದೆ ಮತ್ತು ಇಡೀ ಹಾಸ್ಪಿಟಲ್ನ ಯಾವ್ದೋ ಕ್ಷುಲ್ಲಕ ಕಾರಣಕ್ಕೆ ಅದನ್ನ ಹಾಸ್ಪಿಟಲ್ನ ಧ್ವಂಸ ಮಾಡ್ತಕ್ಕಂಥ ಪ್ರಕರಣಗಳು ನಡೆದಿದ್ದಾವೆ. ಆದ್ರೆ ಅದ್ಯಾವುದನ್ನು ಕೂಡ ಅವರು ತಲೆಗೆ ಹಾಕೊಳ್ದೇನೆ, ಅದ್ಯಾವುದನ್ನು ಕೂಡ ಒಂದು ಇದ್ರಲ್ಲಿ ತಗೊಳ್ದೇನೆ ತಮ್ಮ ಸಿಬ್ಬಂದಿಗಳನ್ನ, ಕನಕಪುರದ ಜನರನ್ನ ಸಂತೈಸ್ಕೊಂಡು ಹಗಲು ರಾತ್ರಿ ಅಂದೇನೆ ಬಹಳಷ್ಟು ಜನರ, ಗ್ರಾಮೀಣ ಜನರಾಗಿರ್ತಕ್ಕಂಥ ಬಡವರು, ದುರ್ಬಲರು, ಕಾರ್ಮಿಕ ವರ್ಗದವರು, ಮಹಿಳೆಯರು, ಮಕ್ಕಳಾದಿಯಾಗಿ ಎಲ್ರಿಗೂ ಕೂಡ ಒಂದು ಚಿಕಿತ್ಸೆಯನ್ನ ನೀಡಿದ್ದಾರೆ. ಆದ್ರೆ ಅವರು ಆ ಕೊನೆಯ ದಿನಗಳಲ್ಲಿ ಒಂದು ಕಾಯಿಲೆಗೆ ತುತ್ತಾಗಿ ರಂಗದೊರೆ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿ ಅಲ್ಲಿಂದ ಅವರು ಸಾವನ್ನಪ್ಪಿದ್ದಾರೆ. ಆದ್ರಿಂದ ಕನಕಪುರದ ಎಲ್ಲ ಜನತೆಯ ಪರವಾಗಿ, ಕನಕಪುರದ ಎಲ್ಲ ಸಮಸ್ತ ಸಂಘಟನೆಗಳ ಪರವಾಗಿ, ನಾಗರಿಕರ ಪರವಾಗಿ, ಎಲ್ಲ ವ್ಯಾಪಾರಿಗಳ ಪರವಾಗಿ ನಾವು ಅವರಿಗೆ ಆ ಒಂದು ಅಳತೆಗೆ ಸಿಗ್ಲಾರ್ದೆ ಇರ್ತಕ್ಕಂಥ ಕೃತಜ್ಞತೆಗಳನ್ನ ಮತ್ತು ಅಳತೆಗೆ ಸಿಗ್ಲಾರ್ದೆ ಇರ್ತಕ್ಕಂಥ ಶ್ರದ್ಧಾಂಜಲಿಯನ್ನ ನಾವು ಸಲ್ಲಿಸಲಿಕ್ಕೆ ಬಯಸ್ತೀವಿ ಸ್ನೇಹಿತರೆ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇಲ್ಲಿ ಏನು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಸದಸ್ಯರುಗಳು ಮತ್ತು ದಲಿತ ಪರ ಸಂಘಟನೆಯವರು ಮತ್ತು ಕಾರ್ಮಿಕರ ಪರ ಸಂಘಟನೆಯವರು, ಬುದ್ಧ ವಿಹಾರದವರು, ನಮ್ಮ ಮುನಿಯಪ್ಪನವರು, ಲಯನ್ಸ್ ಕ್ಲಬ್ ಮತ್ತು ಲಿಯೋ ಕ್ಲಬ್ನ ಆ ಸದಸ್ಯ ಸಂಸ್ಥಾಪಕರು, ಆಮೇಲೆ ಅವರು ಪ್ರಗತಿಪರವಾದಂತ ಚಿಂತಕರು ಕನಕಪುರದಲ್ಲಿ.
ಸಂಸ್ಥಾಪಕ
ಆಮೇಲೆ ವಿಶೇಷವಾಗಿ ಡಾಕ್ಟರ್ ವಿಜಯ್ ಕುಮಾರ್ ಅವರ ಕಾಸ ಕಾಸ ಗೆಳೆಯರು ಆಗಿರ್ತಕ್ಕಂಥ ಒಡನಾಡಿಗಳಾಗಿರ್ತಕ್ಕಂಥ ಮುನಿಯಪ್ಪನವರು ಕೂಡ ಈ ಶ್ರದ್ಧಾಂಜಲಿ ಸಭೆಗೆ ಬಂದಿದ್ದಾರೆ.
ಒಡನಾ ಒಡನಾಡಿಗಳಾಗಿ
ಅವರೆಲ್ರಿಗೂ ಕೂಡ ಅವರೆಲ್ಲರ ಪರವಾಗಿ ಡಾಕ್ಟರ್ ವಿಜಯ್ ಕುಮಾರ್ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವ್ರಿಗೆ ಭಗವಂತ ಎಲ್ಲ ರೀತಿಯ ಶಾಂತಿಯನ್ನು ತಂದ್ಕೊಡ್ಲಿ ಅಂತೇಳಿ ಮತ್ತು ಅವ್ರ ಕುಟುಂಬಕ್ಕೆ ಈ ದುಃಖವನ್ನ ಬರ್ಸ್ಕೊಳ್ತಕ್ಕಂಥ ಒಂದು ಆ ಮ- ವ್ಯವಸ್ಥೆನ ಕಲ್ಪಿಸ್ಲಿ ಅಂತೇಳಿ ನಾನು ವಿನಂತಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಡಾಕ್ಟರ್ ವಿಜಯಕುಮಾರ್ ಅವರು ನಮ್ದು ಅವ್ರದ್ದು ಬಾಂಧವ್ಯ ಸುಮಾರು ನಲವತ್ತೈದು ವರ್ಷಗಳಿಂದ. ನಾವು ಒಟ್ಟಿಗೆ ಲಯನ್ಸ್ ಕ್ಲಬ್ನಲ್ಲಿ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡಿಕೊಂಡು ಇದ್ದಂಥವ್ರು. ಬಹಳ ಸಹೃದಯಿ ಮತ್ತು ಸರ್ವ ಜನಾಂಗಕ್ಕೂ ಬೇಕಾದಂಥವ್ರು ಮತ್ತು ಆ, ಯಾವುದೇ ಜಾತಿ ಮತಗಳ ಒಂದು ಇದಿಲ್ಲದೆ ಸುಮಾರು ನಲವತ್ತೈದು ಐವತ್ತು ವರ್ಷಗಳಿಂದ ನಮ್ಮ ತಾಲೂಕಿನಲ್ಲಿ ಪ್ರಥಮವಾಗಿ ನರ್ಸಿಂಗ್ ಹೋಮ್ ಅನ್ನ ಪ್ರಾರಂಭ ಮಾಡಿ ಸಾರ್ವಜನಿಕರಿಗೆ ಆರೋಗ್ಯ ಸೇವೆ ಸಲ್ಲಿಸ್ತಾ ಇದ್ದಂಥ ವ್ಯಕ್ತಿ.
ಅಣ್ಣ,
ಅವರ ಅಗಲಿಕೆಯಿಂದ ಇಡೀ ಕನಕಪುರ ತಾಲೂಕಿಗೆ ಮತ್ತು ಆ, ನಮ್ಮ ವಿಶೇಷವಾಗಿ ಲಯನ್ಸ್ ಸಂಸ್ಥೆಗೆ ಅಗಾಧವಾದ ನಷ್ಟ ಆಗಿದೆ ಅಂತ ಹೇಳಕ್ ಮಾತ್ರ ಇಷ್ಟಪಡ್ತೇನೆ. ಅವರ ಆತ್ಮಕ್ಕೆ ದೇವರು ಶಾಂತಿ ಕೊಡ್ಲಿ ಅಂತ ನಾನು ಈ ಸಂದರ್ಭ ಕೇಳ್ಕೊಳ್ತೇನೆ.
ವರ್ಷಗಳಿಂದ ನಿರಂತರವಾಗಿ ವೈದ್ಯಕೀಯ ಸೇವೆ ಮಾಡ್ಕೊಂಡು ಬಂದಂತ ಡಾಕ್ಟರ್ ವಿಜಯ್ ಕುಮಾರ್ ಅವರು ನಮ್ಮ ಕನಕಪುರಕ್ಕೆ ಅವಿಸ್ಮರಣೀಯ. ಇಂಥ ವ್ಯಕ್ತಿಗಳು ಆ, ಇವತ್ತು ಸತ್ತಿದ್ದಾರೆ ಅಂತಂದ್ರೆ ನಂಬಕ್ಕೂ ಅಸಾಧ್ಯ. ಯಾಕೆಂದ್ರೆ ಅವರ ಸೇವೆ ಅಷ್ಟು ನಿರಂತರವಾಗಿತ್ತು. ಹಾಗಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ, ಮತ್ತೆ ಇನ್ನ ಈ ರೀತಿ ಇಂಥ ಮತ್ತೆ ಅವರು ಹುಟ್ಟು ಬರ್ಲಿ. ಇಂಥ ವ್ಯಕ್ತಿಗಳು ನ- ಹುಟ್ಟು- ಉ- ಇರೋದ್ರಿಂದಲೇ ಇವತ್ತು ನಮ್ಮ ಕ- ಮಾನವೀಯ ಧರ್ಮ ಹುಟ್ಟಿ ಉಳ್ಕೊಂಡಿರೋದು. ಇವತ್ತು ಮಾನವೀಯತೆಯಿಂದ ಪ್ರತಿಯೊಂದು ಎಲ್ಲ ಜಾತಿ ಧರ್ಮಗಳಿಗೂ ನಮ್ಮ ತ- ಸ- ಸ- ಮಲ್ಲಿಕಾರ್ಜುನ್ ಅವ್ರು ಹೇಳ್ದಂಗೆ ಎಷ್ಟೋ ಅವ್ರ ಮೇಲೆ ಮಲೆ- ಆಸ್ಪತ್ರೆಯಲ್ಲಿ ಆ, ತುಂಬಾನೇ ಬ- ತೊಂದರೆಗಳಾಗಿದ್ರು ಸಹ ಅವ್ರೆಲ್ಲನೂ ಸೈಡ್ ಬಿಟ್ಟು ಅವರು ಧರ್ಮ ಏನು ಮ- ವೈದ್ಯಕೀಯ ಧರ್ಮನ ಅನುಸರಿಸಿ ಚೆನ್ನ ಒಳ್ಳೆ ರೀತಿಲಿ ಎಲ್ರಿಗೂ ಸೇವೆ ಮಾಡಿ ಇವತ್ತು ಅವರು ಅವಿಸ್ಮರಣೀಯ ಆಗಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಮ್ಮೆಲ್ಲ ಸಂಘಟನೆಗಳ ಪರವಾಗಿ, ಅದು ನಮ್ಮ ಕನಕಪುರ ಜನತೆ ಪರವಾಗಿ ನಾವು ಕೇಳ್ಕೊತೀವಿ. ನಮಸ್ಕಾರ. ಡಾಕ್ಟರ್ ವಿಜಯ್ ಕುಮಾರ್ ಅವ್ರಿಗೆ, ಡಾಕ್ಟರ್ ವಿಜಯ್ ಕುಮಾರ್ ಅವ್ರಿಗೆ, ಅವ್ರ ಆತ್ಮಕ್ಕೆ, ಅವ್ರ ಆತ್ಮಕ್ಕೆ, ಡಾಕ್ಟರ್ ವಿಜಯ್ ಕುಮಾರ್ ಅವ್ರಿಗೆ.
ಸಾಕು ಏನು ಮತ್ತೆ ಹುಟ್ಟಿ ಬರ್ಲಿ. ಡಾಕ್ಟರ್ ವಿಜಯ್ ಕುಮಾರ್ ಸರ್, doctor Vijay Kumar sir, doctor Vijay Kumar sir.
ಮತ್ತೆ ಹುಟ್ಟಿ ಬರಲಿ, ಮತ್ತೆ ಹುಟ್ಟಿ ಬರಲಿ, ಮತ್ತೆ ಹುಟ್ಟಿ ಬರಲಿ.
ನಮಸ್ಕಾರ, ನನ್ನ ಹೆಸರು ನಲ್ಲಳ್ಳಿ ಶ್ರೀನಿವಾಸ್ ಅಂತೇಳಿ. ಇವತ್ತೇನು ಕನಕಪುರದ ಕನಕ ಆಸ್ಪತ್ರೆಯ ವಿಜಯ್ ಕುಮಾರ್ ಡಾಕ್ಟರ್ ಇದ್ರು.
ಮತ್ತೆ ನಾನು ಅದಕ್ಕೆ.
ಅವರು ಸುಮಾರು ಐವತ್ತು ವರ್ಷಗಳಿಂದನೂ ಕೂಡ ಕನಕಪುರದ ಜನತೆಗೆ ವೈದ್ಯಕೀಯ ಸೇವೆಯನ್ನ ಒದಗಿಸುವ ಮೂಲಕ ತಮ್ಮ ಸೇವೆಯನ್ನ ಸಲ್ಲಿಸಿದ್ರು. ಮಕ್ಕಳು ಡಾಕ್ಟರ್ ಆಗಿ ಎಷ್ಟೋ ಮಕ್ಕಳಿಗೆ, ಸಾವಿರಾರು ಮಕ್ಕಳುಗಳನ್ನ ಚಿಕಿತ್ಸೆ ಮಾಡಿ ಅವ್ರನ್ನ ಹುಷಾರ್ ಮಾಡೋದ್ರಲ್ಲಿ ತುಂಬಾ ಮಹತ್ವಪೂರ್ಣವಾದಂತ ಸಾಧನೆಯನ್ನ ಮಾಡಿದ್ರು. ಇವತ್ತು ಕನಕಪುರದ ಜನತೆ ಅವರನ್ನ ಕಳ್ಕೊಂಡಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಸ್ಥರಿಗೆ ಈ ದುಃಖನ ತಡ್ಕೊಳ್ಳುವಂತ ಶಕ್ತಿ ಕೊಡ್ಲಿ ಅಂತೇಳಿ ನಾವೆಲ್ಲ ಸಂಘಟನೆಯ ಪರವಾಗಿ ವಿನಂತಿ ಮಾಡ್ಕೋತೀವಿ. ವಿ ವಿ ವಿಜಯ್ ಸರ್ಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿ ಮತ್ತೆ ಅವರು ಡಾಕ್ಟರ್ ಆಗಿ ಹುಟ್ಟಿ ಕನಕಪುರದ ಜನತೆಗೆ ಮತ್ತೊಮ್ಮೆ ಅವ್ರ ಸೇವೆ ಸಿಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ.